ಕಾರ್ಯಕರ್ತನಾದಾಗಿಂದಲೂ ಕೂಡ ಅನೇಕ ಚುನಾವಣೆಗಳನ್ನು ಎದುರಿಸಿದ್ದೇನೆ. ಬಹಳ ಬಿಜೆಪಿಯ ವ್ಯವಸ್ಥೆನಲ್ಲೇ ಅನೇಕ ಚುನಾವಣೆ ಕೂಡ ಗೆದ್ದಿದ್ದೇನೆ. ನಾನು 5 ಬಾರಿ MLA ಆದಾಗ ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆಯಲ್ಲಿ 5 ಬಾರಿ ಗೆದ್ದೇನೆ. ಇದು ಭಾರತೀಯ ಜನತಾ ಪಾರ್ಟಿ. ತುಂಬ ನೊಂದು ಹೇಳ್ತಾ ಇದ್ದೇನೆ, ಆ ಭಾರತೀಯ ಜನತಾ ಪಾರ್ಟಿ ಇವತ್ತು ಸರ್ಜಿ ಗುಂಡು ಪಾರ್ಟಿ ಆಗ್ಬಿಟ್ಟಿದೆ. ನೊಂದು ಹೇಳ್ತಾ ಇದ್ದೇನೆ. ವಿದ್ಯಾವಂತರು ಅನ್ನೋರು ಈ ಎಲ್ಲ ಚುನಾವಣೆಯಲ್ಲಿ MLA ಚುನಾವಣೆ, MLC ಚುನಾವಣೆ, MP ಚುನಾವಣೆ, ರಾಘವೇಂದ್ರನ್ MP ಚುನಾವಣೆ ಸೇರಿ ನಾನು ಹೇಳ್ತಾ ಇದ್ದೀನಿ, ಎಂದೂ ಪದವೀಧರರನ್ನ, ವಿದ್ಯಾವಂತರನ್ನ ದುರಭ್ಯಾಸದ ದಿಕ್ಕಲ್ಲಿ ನಾವು ತಳ್ಳಲಿಲ್ಲ. ಗುಂಡು ಪಾರ್ಟಿ ನನ್ನ ಜೀವನದಲ್ಲಿ ನಾನು ಕೊಟ್ಟಿಲ್ಲ. ಅದರ ಅನೇಕ ವ್ಯಕ್ತಿಗಳು, ಪದವೀಧರರು, ವಿದ್ಯಾವಂತರು, ಡಾಕ್ಟರ್ಗಳು, ಇಂಜಿನಿಯರ್ಗಳು ಗುಂಡು ಪಾರ್ಟಿಗೆ ಹೋಗಿ ಮಾರನೇ ದಿನ ಬೆಳಿಗ್ಗೆ ಫೋನ್ ಮಾಡ್ತಾರೆ, ಸರ್ ಗುಂಡು ಪಾರ್ಟಿ ಕರೆದಿದ್ರು, ನಾವು ಹೋಗಿದ್ವಿ, ತಪ್ಪು ತಿಳ್ಕೋಬೇಡಿ, ನಾವು ಹೋಗ್ಲಿಲ್ಲ ಅಂತಂದ್ರೆ ನಾವು ಸರ್ಜಿ ಜೊತೆಗಿಲ್ಲ ಅನ್ನೋಂಥ ಒಂದು ಭಾವನೆಯಿಂದ ನಮಗೆ ತೊಂದರೆ ನಾಳೆ ಕೊಡ್ಬೋದು ಅನ್ನೋಂಥ ಉದ್ದೇಶದಿಂದ ನಾವು ಹೋಗಿದ್ವಿ. ಆದರೆ ನಾವು ಖಂಡಿತ ಭಾರತೀಯ ಜನತಾ ಪಾರ್ಟಿ ಶಿವಮೊಗ್ಗ, ನಾನು ಸೀಮಿತವಾಗಿ ಶಿವಮೊಗ್ಗಕ್ಕೆ ಹೇಳ್ತಾ ಇದ್ದೀನಿ, ನಾನು ಎಲ್ಲ ಪದವೀಧರರ ಕ್ಷೇತ್ರದಲ್ಲೂ ಇದಾಗ್ತಾ ಇದೆ ಅಂತ ಹೇಳಲ್ಲ, ಎಲ್ಲ ಶಿಕ್ಷಕರ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅಂತ ಹೇಳ್ತಿಲ್ಲ. ಸೀಮಿತವಾಗಿ ಇವತ್ತೇನು ವಿಧಾನ ಪರಿಷತ್ತಿನ ಪದವೀಧರ ಕ್ಷೇತ್ರದಲ್ಲಿ ನೊಂದು ನಮಗೆ ಫೋನ್ ಮಾಡ್ತಾ ಇದ್ದಾರೆ ಪದವೀಧರರು, ಬಿಜೆಪಿ ಈ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಸರ್, ಒಬ್ಬ ಡಾಕ್ಟರ್ ಈ ರೀತಿ ನಮ್ಮನ್ನೆಲ್ಲ ದಾರಿ ತಪ್ಪಿಸ್ತಾ ಇದ್ದಾರೆ. ನಾನು ಒಂದು ಹೇಳ್ತೇನೆ, ಡಾಕ್ಟರ್ ಸರ್ಜಿ ಅವರು ಸುಸಂಸ್ಕೃತ ಮನತನದಿಂದ ಬಂದವರು.
ಬರೋ ಮುಂಚೆ ಅವ್ರ ಹತ್ರ ಅನೇಕ ಹಿರಿಯರು ಮಾತಾಡಿದರು. ಹರ್ಷ ಕೊಲೆ ಆದಂಥ ಸಂದರ್ಭದಲ್ಲಿ ಎಲ್ಲ ಹಿಂದುತ್ವವಾದಿಗಳಿಗೆ ನೋವಾದಂಥ ಸಂದರ್ಭದಲ್ಲಿ ಆ ಎಲ್ಲ ಹಿಂದುತ್ವವಾದಿಗಳಿಗೆ ಆಕ್ರೋಶ ಇತ್ತು. ಯಾರು ಕೊಲೆ ಮಾಡಿದ ಆ ಮುಸಲ್ಮಾನ್ ಗೂಂಡಾ ಬಗ್ಗೆ ಆಕ್ರೋಶ ಇತ್ತು. ಆ ಸಂದರ್ಭದಲ್ಲಿ ಕೆಲವು ನಕ್ಸಲಿಸ್ಟರ್ನ, ಕೆಲವು ಮುಸಲ್ಮಾನರನ್ನ, ಕೆಲವು ಕ್ರಿಶ್ಚಿಯನ್ ಕರ್ಕೊಂಡು ಶಾಂತಿಗಾಗಿ ನಡಿಗೆ ಹರ್ಷನ ಕೊಲೆ ಆದಾಗ ನಮ್ಮೆಲ್ಲರದ್ದು ರಕ್ತ ಕುದೀತಾ ಇತ್ತು. ಶಾಂತಿಗಾಗಿ ನಡಿಗೆ ಮಾಡಿದ್ರು. ಅವರಿನ್ನೂ ಬಿಜೆಪಿಯಲ್ಲಿ ಇರಲಿಲ್ಲ. ಚುನಾವಣೆ ನಿಲ್ಬೇಕು ಅಂತ ಆಸೆ ಇತ್ತು. ಆದ್ರೆ ಚುನಾವಣೆ ನಿಲ್ಬೇಕು ಅಂತ ಕೊಲೆ ಆದಂತ ಹರ್ಷನ ಸಂದರ್ಭದಲ್ಲೂ ಕೂಡ ಒಬ್ಬ ಹಿಂದೂವಾಗಿ ಅವ್ರಿಗೂ ಆಕ್ರೋಶ ಇರಬೇಕಿತ್ತು. ಅಂತ ಆಕ್ರೋಶ ಬೇಡ, ಸುಮ್ಮನೆ ಇರಬೇಕಿತ್ತು. ಇದನ್ನೂ ಕೂಡ ನಾವು ಹೊಂದಿಸಕ್ಕಾಗಲ್ಲ. ಎರಡನೇದು, ಮತದಾರರು ಇದಾರಲ್ಲ, ಪದವೀಧರ ಮತದಾರರು ನಮ್ಮನ್ನು ಎಂದೂ ಕೈ ಬಿಟ್ಟಿಲ್ಲ. ನಮ್ಮನ್ನ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಿಂದುತ್ವವನ್ನು ಎಂದೂ ಕೈ ಬಿಟ್ಟಿಲ್ಲ. ಆನಂದರಾಜ್ MLA ಆಗೋದ್ರಿಂದ ಹಿಡಿದು, ಶಂಕರ್ ಮೂರ್ತಿ ಅವರು 5 ಬಾರಿ MLC ಆಗೋದ್ರಿಂದ ಹಿಡಿದು, ಆಯನೂರು ಮಂಜುನಾಥ್ ಅವರು MLC ಆಗೋದ್ರಿಂದ ಹಿಡಿದು, ಲೋಕಸಭೆ ವಿಧಾನಸಭೆ ಚುನಾವಣೆಯಲ್ಲಿ ಹಿಡಿದು ಎಂದೂ ನಮ್ಮನ್ನು ಕೈ ಬಿಟ್ಟಿಲ್ಲ. ಮತ್ತೆಂದೂ ಗುಂಡು ಪಾರ್ಟಿ ಅವ್ರೇನೋ ಕೊಟ್ಟಿಲ್ಲ. ಇವರು ಬಂದು ತಾವು ಗೆಲ್ಲಬೇಕು ಅನ್ನೋದು ಒಂದೇ ಕಾರಣಕ್ಕೆ ಮತದಾರರನ್ನು ಕೂಡ ಭ್ರಷ್ಟರು ಅಂತ ಅನ್ನೋದಕ್ಕಿಂತನೂ ದುಶ್ಚಟವನ್ನ, ಪದವೀಧರರ ಪ್ರತಿನಿಧಿ ಆಗಂತ ವ್ಯಕ್ತಿ, ಅದು ಮೇಲ್ಮನೆಗೆ ಹೋಗ್ಬೇಕಾದಂಥ ವ್ಯಕ್ತಿ, ಚಿಂತಕರ ಚಾವಡಿಗೆ ಹೋಗ್ತಾ ಇರೋಂಥ ವ್ಯಕ್ತಿ ತನ್ನ ನಡವಳಿಕೆ ಹೇಗಿದೆ ಅನ್ನೋದನ್ನ ತನ್ನ ಪದವೀಧರರಿಗೆ ತೋರಿಸ್ಕೊಡ್ಬೇಕು. ಅದು ಬಿಟ್ಟು ಬರ್ರಿ, ಕುಡೀರಿ, ತಿನ್ರಿ, ಇದು ಕೇಳಿ ನನಗೆ ಬಹಳ ನೋವಾಗಿದೆ ನನಗೆ. ಈ ರೀತಿ ಈಗಲೇ ನಮ್ಮ ಪದವೀಧರನ್ನ ದುಶ್ಚಟಕ್ಕೆ ತಳ್ತಾ ಇರೋಂಥ ವ್ಯಕ್ತಿನ 100ಕ್ಕೆ 100 ಅವರು ತಿರಸ್ಕಾರ ಮಾಡ್ತಾರೆ, ಸೋಲಿಸ್ತಾರೆ. ಏಳಾದಿಯಾಗಿ ಮತದಾರರನ್ನು ಭೇಟಿ ಮಾಡಿದಾಗ ತುಂಬಾ ಸಂತೋಷದಿಂದ ಅವರು ಖಂಡಿತ ನಾವು ರಘುಪತಿ ಭಟ್ ಓಟ್ ಕೊಡ್ತೀವಿ. ನಾನು ಯಾಕಿದ್ರೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾರು ಒಬ್ಬರೇ ಹೇಳ್ಬಿಡ್ಲಿ, ನಾನು ಇಡೀ ರಾಜಕೀಯ ಜೀವನದಲ್ಲಿ ಒಂದು ಬಾಟ್ಲಿ ಹೇಳ್ತಾ ಕೊಡ್ತೀನಿ, ಆ ಬಾಟ್ಲು ನಾನು ಮುಟ್ಟೇ ಇಲ್ಲ ನನ್ನ ಜೀವನದಲ್ಲಿ, ನಾನು ಮುಟ್ಟಿಲ್ಲ, ಕೊಡ್ಸೋಕ್ಕೂ ಹೋಗಿಲ್ಲ. ನಮ್ಮ ಕಾರ್ಯಕರ್ತರು ಹಂಗೆ ತಯಾರು ಮಾಡ್ತೀವಿ ನಾವು. ಅಂತ ಪಾರ್ಟಿಗೆ ಬಿಜೆಪಿ ಅಂತ ಅಂದ ತಕ್ಷಣ ಇಡೀ ದೇಶದಲ್ಲಿ, ಪ್ರಪಂಚದಲ್ಲಿ ಇವತ್ತು ಕಣ್ಮುಂದೆ ಬರೋದು ನರೇಂದ್ರ ಮೋದಿ, ಇವತ್ತು ಕಣ್ಮುಂದೆ ಬರೋದು ಹಿಂದುತ್ವ, ಇದು ಉಳಿಸ್ತಾ ಇದೆ ಈ ಪಾರ್ಟಿ ಅಂತ. ಗುಂಡು ಪಾರ್ಟಿ ಮಾಡಂತ ಸರ್ಜಿ, ಗುಂಡು ಪಾರ್ಟಿ ಮಾಡಂತ ಸರ್ಜಿ ಬೇಕು, ಸುಸಂಸ್ಕೃತ ವ್ಯಕ್ತಿ ಇವ್ರು ಬೇಕು, ನೀವು ತೀರ್ಮಾನ ಮಾಡಿ ಅಂತ ನಮ್ಮ ಮತದಾರರಿಗೆ ಪ್ರಾರ್ಥನೆ ಮಾಡ್ತೀನಿ.